ಈ ಪ್ರಶಾಂತ ಪಾಟೀಲನ ಐಶ್ವರಾಮ ಜೀವನಕ್ಕೆ ರಾಜಕೀಯದಿಂದ ನೀತಿ ನಿಯಮಗಳನ್ನು ಗಾಳಿಗೆ ತೂರಿ, ಬಡವರ ಮೇಲೆ ಕಾಲೂರಿ ರಾಜಕೀಯದಿಂದ ಕುರ್ಚಿಯೇರಿ ಕುಳಿತಿರುವನಲ್ಲ ನನ್ನ ಪಾರ್ಟ್ನರ್ ಉಗ್ರಯ್ಯ. ಎಲೇ ಉಗ್ರಯ್ಯ, ಸೇದನೆಂಬ ಸಲಗೆಯಿಂದ ನಿನ್ನ ಸಹವಾಸ ಮಾಡಿದರೆ ನನ್ನ ಸಹಾಯದಿಂದ ರಾಜಕೀಯಕ್ಕೆ ಬಂದು ನನ್ನನ್ನೇ ಕಳವಳಿಸುತ್ತಿರುವೆಯಲ್ಲ, ಇದಕ್ಕೆ ತಕ್ಕ ಪ್ರತಿ ಉತ್ತರ ಕೊಡುತ್ತೇನೆ. ಆಗ ತಿಳಿಯುವುದು ಈ ಪಡೆಯ ಪಾಟೀಲನ ಕರಾಮತ್ತು. ಒರೇ ಉಗ್ರಯ್ಯ, ನಿನ್ನ ಸೊಸೆಯಿಂದಲೇ ನಿನ್ನ ದೀರ್ಘಾಯುವಿಸಿ ನಿನ್ನ ಸೊಸೆಯಿಂದಲೇ ನಿನಗೆ ಪಂಚಭಾಗ ತಂದಿಡುವೆ.
ಯಾಕೆ ಪ್ರಶಾಂತ್ ಪಾಟೀಲ್ ತುಂಬಾ ನಗುತ್ತಿರುವಿಲ್ಲ? ಯಾವದ ಕರ್ಮ ಕಾರ್ಯ ಕೈಗೊಂಡಿರುವಿ?
ಏ ಗುರು, ಕರ್ಮದ ಕಾರ್ಯಕ್ಕೆ ಕೈಗೊಳ್ಳುವವರೆಗೆ ಗೌರವ ಜಾಸ್ತಿ. ಈ ಕಾಲದಲ್ಲಿ ಸತ್ಯದಿಂದ ಬಾಳಿದರೆ ಸಮಯಕ್ಕೆ ತಕ್ಕಂತೆ ಕಾರ್ಯಕ್ಕೆ ಕೈಗೊಳ್ಳಲೇಬೇಕು. ಕರ್ಮವಾದರೂ ಅಷ್ಟೇ, ಧರ್ಮವಾದರೂ ಅಷ್ಟೇ.
ಏ ಪ್ರಶಾಂತ್ ಪಾಟೀಲ, ಅಧಿಕಾರ ನಿನ್ನ ಕೈಯಲ್ಲಿ ಇದು ಅಧರ್ಮದಿಂದ ನಡೀತದೆಂದರೆ ಅದು ನಿನ್ನ ಕರ್ಮ. ಕರ್ಮಕ್ಕೆ ಧರ್ಮದ ಹೊಡೆತ ಹೇಗೆ ಬೀಳುತ್ತದೆ ಅಂದರೆ ಅದನ್ನು ನಿನ್ನಿಂದ ಊಹಿಸಿಕೊಳ್ಳಲು ಸಾಧ್ಯವಿಲ್ಲ.
ಧರ್ಮದ ಹೊಡೆತ? ಏನೇ ಗುರು, ಧರ್ಮವನ್ನುವುದು ಕರ್ಮದ ಕಾಲಡಿಯಲ್ಲಿ ಬಿದ್ದು ವಿಲಿ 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 ಒದ್ದಾಡಿ ಕರ್ಮಕ್ಕೆ ಕೈ ಮುಗಿದು ಧರ್ಮಕ್ಕೆ ಬೆಲೆ ಇಲ್ಲ ಎಂದು ತೆರೆಬಾಗಿದೆಯಾ ನಿನ್ನ ಧರ್ಮ?
ಏ ಪಾಟೀಲ, ಜೇನು ನೊಣ ಮತ್ತು ನೊಣ ಎರಡು ಒಂದೇ ಜಾತಿಯವು. ಆದ್ರೆ ಜೇನು ನೊಣ ಜೇನುಗೂಡನ್ನು ಹುಡುಕುತ್ತಾ ಹೊರಟರೆ ನೊಣ ಮಾತ್ರ ಕೊಳಕನ್ನು ಹುಡುಕುತ್ತಾ ಹೊರಟದೆ. ಕೊಳಕು ತಿನ್ನುವ ನೊಣಕ್ಕೇನು ಗೊತ್ತು ಜೇನುತುಪ್ಪದ ಬೆಲೆ? ನಿಮ್ಮಂತ ಕೊಳಕು ತಿನ್ನುವ ಕತ್ತೆಗೇನು ಗೊತ್ತು ಧರ್ಮದ ಬೆಲೆ?
ಏನೇ ಗುರು, ನನಗೆ ಕತ್ತಿ ಎನ್ನುವ ಏನು, ಕುತ್ತೆ, ಸೂರ್ಯ ಕಿರಣಗಳೇ ಕೊಳಕ ಜಗಕ್ಕೆ ಬೀಳುತ್ತದೆ. ನೀನೇ ಧರ್ಮದಿಂದ ಬಾಳಿದರೆ ಜಗಜ್ಯೋತಿ ಬಸವಣ್ಣನಾಗಲಾರೆ.
ಮನುಷ್ಯರಾಗಿ ಜನಿಸಿದ ಪ್ರತಿಯೊಬ್ಬ ಮಾನವರಿಗೂ ಹೇಗೆ ಬಾಳಬೇಕೆನ್ನುವ ಸಿದ್ಧಾಂತವನ್ನು ತಿಳಿಸಿ ಹೇಳಿಕೊಡುವುದೆಂದ್ರೆ ಧರ್ಮ ಅನ್ನೋದು ಇನ್ನೂ ಸ್ವಲ್ಪ ಉಳಿದಿದೆ ಈ ಜಗತ್ತಿನಲ್ಲಿ. ಜಗಜ್ಯೋತಿ ಬಸವಣ್ಣನಂತೆ ಆಗದಿದ್ರೂ ಪರವಾಗಿಲ್ಲ, ನಿನ್ನಂತೆ ಕೊಳಕು ತಿನ್ನುವ ಹಂದಿ ಅಂತ ಆಗುವುದಿಲ್ಲ.
ಇತರ ಸಿದ್ಧಾಂತರ ಹೇಳಲು ಬರಬೇಡ ಗುರು, ನಿನ್ನ ಸಿದ್ಧಾಂತರ ಪುರಾಣದಲ್ಲಿ ಹೇಳಲು ಚಂದ. ನಿಜ ನಿಜ ಜೀವನದಲ್ಲಿ ನಡೆಯುವುದು ಬಲು ಕಠಿಣ. ಧರ್ಮದ ನೀರು ಬಿಸಿ ಆಗಬೇಕಾದರೆ ಧರ್ಮದ ಬೆಂಕಿಯಿಂದ.
ಬೆಂಕಿಯಿಂದ ನೀರು ಬಿಸಿಯಾದರೂ ಕೂಡ ಬೆಂಕಿಯನ್ನು ಆರುವ ಶಕ್ತಿಯನ್ನು ನೀರು ಬಿಟ್ಟು ಕೊಡುವುದಿಲ್ಲ. ಏ ಪ್ರಶಾಂತ್ ಪಾಟೀಲ್, ನೀನು ಬೆಂಕಿ ಬಿರುಗಾಳಿ ಆದರೆ ಸುನಾಮಿ ಇದ್ದಂತೆ ಗುರು.
ಸುನಾಮಿ? ನಿನ್ನಂತ ಸುನಾಮಿಗಳನ್ನು ನನ್ನ ಕೈಮುಟ್ಟಿಯಲ್ಲಿ ಬಂಧಿಸುವ ಸಮರ್ಥ ಈ ಪ್ರಸನ್ನ ಪಾಟೀಲ. ಏನೇ ಗುರು, ನೀ ಸತ್ಯದಿಂದ ಮಾತನಾಡಿದರೆ ಈ ಒತ್ತಾನೆಯಲ್ಲಿ ಬಿದ್ದು ಸತ್ತು ಸಾಯುವೆ.
ಮತ್ತಾನೆ ಆನೆ ಎಷ್ಟು ಶಕ್ತಿಶಾಲಿಯಾದರೂ ಬೆಟ್ಟವನ್ನು ನೂಕುವ ಶಕ್ತಿಯನ್ನು ಆನೆ ಪಡೆದಿರುವಲ್ಲ. ಅದೇ ಬೆಟ್ಟವನ್ನು ಒಂದು ಸಣ್ಣ ಇಲಿ ಕೊರೆದು ಸರ್ವನಾಶ ಮಾಡುತ್ತದೆ. ಶಕ್ತಿ ಮುಖ್ಯವಲ್ಲ, ಯುಕ್ತಿ ಮುಖ್ಯ. ನೀನು ಹಣದಲ್ಲಿ ಶ್ರೀಮಂತನಿರ್ಬೋದು, ಆದರೆ ನಿನ್ನನ್ನು ನರಕಕ್ಕೆ ಕಳಿಸುವ ಯಮ ನಾನೇ.
ನರಕ? ನನಗೆ ನರಕ ಕಳಿಸುವವರೆಂದರೆ ಜಂಬ ಕೊಚ್ಚಿಕೊಂಡವರು ಸ್ಥಿತಿ ಏರಿದ್ದಾರೆ ಈ ಪಾಟೀಲನ ಕೈಯಲ್ಲಿ. ಏನೇ ಗುರು, ನಿನಗೆ ಕಡೆಯಾಗಿ ಹೇಳುತ್ತೇನೆ, ಆ ನಿಮ್ಮ ಜಮೀನನ್ನು ನಿನಗೆ ಬಿಟ್ಟು ಕೊಟ್ಟರೆ ಸರಿ, ಇಲ್ಲವಾದರೆ ನನ್ನ ಪಾರ್ಟ್ನರ್ ಉಗ್ರ ಹೇಳಿದ ಜಮೀನನ್ನು ಬಿಟ್ಟು ಕೊಟ್ಟರೆ ಸರಿ, ಇಲ್ಲವಾದರೆ.
ಕೊಡದಿದ್ದರೆ ಏನು ಮಾಡುವೆಯೋ?
ಬಲವಂತವಾಗಿ ಕಿತ್ತುಕೊಳ್ಳುವೆ.
ನಿಮ್ಮಲ್ಲಿ ತಾಕತ್ತಿದ್ದರೆ ಕಿತ್ತುಕೊಳ್ಳಿ ನೋಡೋಣ. ಒಂದು ವೇಳೆ ಕಿತ್ತುಕೊಳ್ಳದಾಗದಿದ್ದರೆ ನಿಮ್ಮನ್ನು ಷಂಡರೆನ್ನಬೇಕಾಗುತ್ತದೆ.
ನಾವು ನಮಗೆ ಸಣ್ಣನನ್ನು ಯಾವ ಕತ್ತಿಯ ಮಗನೇ, ನೀನೇನು ಶೂರನಾಗಿದ್ದರೆ ನಮ್ಮ ಆಕಾರಕ್ಕೆ ಹೇಳ್ತಿದ್ದಿ. ಹೇಡಿಯಂತೆ ಕೈಯಲ್ಲಿ ಬಳೆ ಹಾಕಿಕೊಂಡು ಮೂಲೆಯಲ್ಲಿ ಕುಳಿತಿರುವರಲ್ಲ.
ಹೇ ಪ್ರಶಾಂತ್ ಪಾಟೀಲ್, ಬಾಯಿ ಸ್ವಲ್ಪ ಹಿಡಿತದಲ್ಲಿಟ್ಟುಕೊಂಡು ಮಾತನಾಡು. ಬಾಯಿ ಹರಿಬಿಟ್ಟರೆ ಬಾಯಲ್ಲಿರುವ ಹಲ್ಲಿನ ಸಟ್ಟು ನೆಲಕ ಬಿದ್ದಾವ. ಹೇಡಿಯಂತೆ ಬಳೆ ತೊಟ್ಟುಕೊಂಡು ಕೂರಿಸಿಕೊಳ್ಳೋದಕ್ಕೆ ನಾವೇನು ಹೆಣ್ಣಲ್ಲ. ಎದೆಗೆ ಬಂದವರು ಎದೆಗೆ ಒದ್ದು ಬುದ್ಧಿ ಕಲಿಸುವ ಮಹಾಬಲಶಾಲಿ ಗುರು.
ಬಲಶಾಲಿ? ನೀನು ಅಷ್ಟೊಂದು ಬಲಶಾಲಿಯಾಗಿದ್ದರೆ ಹೋದ ಚುನಾವಣೆಯಲ್ಲಿ ನಮ್ಮ ವಿರೋಧ ಆ ಕಡೆಗೆ ಇಳಿಯುತ್ತಿದ್ದಿ. ಹೇಡಿಯಂತೆ ಹಿಂದಕ್ಕ ಸರಿತಿರಲ್ಲ, ಹಿಂದಕ್ಕ.
ನಾವೇಕೆ ಹೇಡಿಯಂತೆ ಹಿಂದೆ ಸರಿತೇವೆ ಪ್ರಶಾಂತ್ ಪಾಟೀಲ್? ಬಂಗಾರದಂತ ನನ್ನ ಅತ್ತಿಗೆ ಸಾವಾಗಿದ್ರಿಂದ ಹಿಂದೆ ಸರಿಯಬೇಕಾತು. ಏ ಪ್ರಶಾಂತ್ ಪಾಟೀಲ್, ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಕೇಳು. ನೀನು ಹಾಗೂ ಆ ಉಗ್ರಯ್ಯ ನಮ್ಮ ತಂಟೆಗೆ ಬರಬೇಡಿ. ಒಂದು ವೇಳೆ ಬಂದೇ ತೀರುತ್ತೇನೆಂದರೆ ನಿಮಗೆ ನರಕದ ಬಾಗಿಲು ತೋರಿಸುತ್ತಾನೇ ಗುರು.
ನರಕ? ನನಗೆ ನರಕ ತೋರಿಸುವರೇನೆಂದರೆ ಜನ್ಮ ಕೊಚ್ಚಿಕೊಂಡವರ ಸ್ಥಿತಿ ಏನಿದ್ದಾರೆ ಈ ಬಾಲಕನ ಕೈಯಲ್ಲಿ. ಏನೇ ಗುರು, ನಿನಗೆ ಕಡೆದಾಗಿ ಹೇಳುತ್ತೇನೆ, ಆ ನಿನ್ನ ಜಮೀನನ್ನು ನನಗೆ ಬಿಟ್ಟು ಕೊಡು. ನೀವು ನಿಮ್ಮ ಮೊಮ್ಮಕ್ಕಳು ಕೂಟಿ ತಿಂದವಷ್ಟು ಸಾವಿರಷ್ಟು ಹಣ ಕೊಡುವೆ.
ನೀನು ಕೊಡುವ ಹಣದಿಂದ ನಮ್ಮ ಮಕ್ಕಳು ಮೊಮ್ಮಕ್ಕಳು ಕುಳಿತು ತಿನ್ನುವ ಹಣೆ ಬರ ನಮಗೇನು ಬಂದಿಲ್ಲ ಪ್ರಶಾಂತ್ ಪಾಟೀಲ್. ಚಿನ್ನ ಬೆಳೆಯನ್ನು ಭೂತಾಯನ್ನು ಕೊಡಲು ನಾವೇನು ನಿಮ್ಮಂತ ತಲೆ ಹಿಡ್ಕರಲ್ಲ.
ಲೇ ಹರಾಮ್ಕೋರನ ಮಗನೇ, ನನಗೆ ತಲೆ ಹಿಡ್ಕ ಅನ್ನುವೆಯಾ ಕದಿಮ? ನಾನು ಹಠ ತೊಟ್ಟರೆ ಘಟ ಉರುಳಿ ಹೋದರೂ ಚಿಂತೆ ಇಲ್ಲ. ಭವಿಷ್ಯದಲ್ಲಿ ಪಡೆಯುವುದೇ ನನ್ನ ಕೆಟ್ಟ ಚಟ. ನಿನಗೆ ಇಷ್ಟನ್ನು ಹಠ ಇದೆಯಾ ಅಂದ ಮೇಲೆ ನಿನ್ನ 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 ಜಮೀನನ್ನು
ನೀನು ಪಡೆದೆ.
ನಿಮ್ಮ ನಾಲ್ಕು ಅಣ್ಣ ತಮ್ಮಂದಿರು ಘಟ ಉರುಳಿ ಹೋದರು, ಆ ನಿಮ್ಮ ಜಮೀನನ್ನು ಪಡೆದೇ ಪಡೆಯುತ್ತಾರೆ.
ನಿಮ್ಮಪ್ಪನಿಗೆ ನೀನು ಹುಟ್ಟಿದ್ದೆ ನಿಜವಾಗಿದ್ದರೆ ಆ ಜಮೀನನ್ನು ಪಡೆದುಕೊಳ್ಳುವ ನೋಡೋಣ. ಇಲ್ಲವಾದರೆ ಕಂಡ ಕಂಡವರಿಗೆ ಹಣದಾಸೆಗಾಗಿ ಸೆರಗು ಹಾಸುವ ನಿನ್ನ ತಾಯಿಯ ಸೂಳೆ ಅನ್ನಬೇಕಾಗುತ್ತದೆ ಚೋಕೆ. ಪ್ರಶಾಂತ್ ಪಾಟೀಲ್, ಬರುತ್ತೇನೆ. ಇನ್ನೊಮ್ಮೆ ಬಂದಾಗ ನೋಡ್ಕೊಳ್ತೇನೆ.
ಹೋಗಲೇ ಗುರು, ಹೋಗು. ನನ್ನ ಪಾಲಿನ ಹುಲಿಯಾಗುವ ಪೂರ್ವದಲ್ಲಿ ನಿನ್ನನ್ನು ಪರಲೋಕಕ್ಕೆ ಕಳಿಸುವೆ ಮಗನ, ನೆನಪಿಟ್ಟುಕೋ.
ಹಲೋ ಪ್ರಶಾಂತ್, ಎಲ್ಲ ಕ್ಷೇಮವೇ?
ಎಲ್ಲ ಕ್ಷೇಮದಿಂದ ಇದ್ದೇವೆ, ಎಲ್ಲ ಕ್ಷೇಮದಿಂದ ಇರುವೆ. ಹೇಗೆ ನಡೆದಿದೆ ನಿಮ್ಮ ದಾಂಪತ್ಯದ ಜೀವನ?
ದಾಂಪತ್ಯ? ಯಾವ ದಾಂಪತ್ಯ? ಆ ದಾಂಪತ್ಯಕ್ಕೆ ಬೆಂಕಿ ಹಚ್ಚ.
ಯಾಕೆ ದೇವಿಕಾ, ಇಷ್ಟು ಬೇಗ ಕಡಿಮೆ ಆಗೈತೆ ಆ ರವಿಕಾಂತನ ಮೇಲಿರೋ ಪ್ರೀತಿ?
ಪ್ರೀತಿನ? ಯಾವುದು ಪ್ರೀತಿ? ಆ ಮನೆಗೆ ನಾನು ಪ್ರೀತಿ ಮಾಡಿ ಹೋಗಿಲ್ಲ. ಆ ಬ್ರಹ್ಮನ ಮೇಲೆ ಸೇಡಿ ತೀರಿಸ್ಕೊಳ್ಬೇಕು ಅಂತಾನೆ ಆ ಮನೆಗೆ ಕಾಲಿಟ್ಟಿದ್ದು.
ಗುಲಾಬಿ ಸಸಿಯನ್ನು ಎಷ್ಟೋ ಪ್ರೀತಿಯಿಂದ ಬೆಳೆಸಿದರು ಒಮ್ಮೆಮ್ಮೆ ಮುಳ್ಳುಗಳು ಚುಚ್ಚುತ್ತವೆ. ಹಾಗೇ ನಮ್ಮ ಜೀವನದಲ್ಲಿ ಅತಿಯಾಗಿ ನಂಬಿದವರು ನಮಗೆ ನೋವುಂಟು ಮಾಡುತ್ತಾರೆ.
ಏನ್ ಪ್ರಶಾಂತ್ ನಿನ್ನ ಮಾತಿನ ಅರ್ಥ? ಹಾಗಾದ್ರೆ ನಿನಗೆ ಯಾರು ಉಂಟು ಮಾಡಿದ್ದಾರೆ ಈಗ?
ನೀವೇ ನೀನೇ ನಿನ್ನ ನೀನು ನನಗೆ ಕಿಚ್ಚು ಹಚ್ಚುವ, ನೀನು ನನಗೆ ಕಿಚ್ಚು ಹಚ್ಚುವ ಮನಸ್ಸಿಗೆ ಗಾಯ ಮಾಡಿ ಆ ರವಿಕಾಂತನ ಮಂತ್ರ ಅಲಂಕರಿಸಿದಿ.
ಪ್ರಶಾಂತ್, ವಿಧಿ ಆಟಕ್ಕೆ ಬಲಿಯಾಗಿ ಅವನ ಮಂಚ ಹತ್ಬೇಕಾಗಿದೆ ವಿನಃ ಮನಸ್ಫೂರ್ತಿಯಾಗಿ ಮನಸ್ಸಿನಿಂದ ಒಪ್ಪಿ ನಾನು ಅವನ ಮಂಚ ಅಲಂಕರಿಸಿಲ್ಲ.
ನೀನು ಅಷ್ಟೇ ಅಲ್ಲ ದೇವಿಕಾ, ಈ ಸಮಾಜದಲ್ಲಿರುವ ಪ್ರತಿಯೊಂದು ಹೆಣ್ಣು ಕೂಡ ಮನಸ್ಸಿಲ್ಲದವರ ಜೊತೆ ಹೃದಯ ಅರ್ಪಿಸಲಾರಳು. ಆದರೆ ಬಹುದಿನದಿಂದ ನಿನ್ನೊಂದು ಮಾತು ಹೇಳಬೇಕೆಂದು ಕೊಂಡಿರುವೆ.
ಯಾವ ಮತ್ತು ಪ್ರಶಾಂತ್ ನೀವು ಕೇಳಬೇಕು ಅಂದುಕೊಂಡಿರುವುದು?
ನಿನ್ನನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿರುವೆ. ನನ್ನ ಪ್ರೀತಿ ಬಗ್ಗೆ ಹೇಳಬೇಕೆನ್ನುವಷ್ಟರಲ್ಲಿ ಆ ರವಿಕಾಂತನ ಮನೆಗೆ ಸೇರಿದೆ. ಆ ರವಿಕಾಂತನ ಜೊತೆಯಾದರೂ ಸುಖದಿಂದ ಇರುವೆ ಎಂದು ಸುಮ್ಮನಾದೆ. ಈಗ ನಿನ್ನನ್ನು ತುಂಬಾ ಪ್ರೀತಿಸುವೆ ದೇವಿಕಾ.
ಆದ್ರೆ ನಾನು ಈ ಸಮಾಜದ ದೃಷ್ಟಿಯಲ್ಲಿ ವಿವಾಹಿತ ಎನ್ನಲ್ಲವೇ?
ಸುಖವಿಲ್ಲದ ವಿವಾಹ ಶ್ವಸನಕ್ಕೆ ಸಮಾನ. ಹಾ ದೇವಿಕಾ, ಈ ಸಮಾಜದ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದು ಬೇಡ. ನಾವು ಹೇಗೋ ಬದುಕಿದ್ದರೂ ಬೆರಳು ಮಾಡಿ ತೋರಿಸುತ್ತದೆ ಈ ಸಮಾಜ. ನೀನು ಒಪ್ಪಿದರೆ ನಾನು ಮರುವಾಗಲು ಸಿದ್ಧ.
ಆಯ್ತು, ಆದ್ರೆ ನಮ್ಮ ಮಾವ ಹೇಳಿದಂತೆ ಆ ರಾಮಚಂದ್ರನ ಮನೆಯನ್ನು ಸರ್ವನಾಶ ಮಾಡಿದ ನಂತರ ಖಂಡಿತವಾಗಿ ನಿಮ್ಮ ಮದುವೆ ಆಗ್ತೇನೆ.
ಆ ವೇಳೆ ಆದರಾಯ್ತು ದೇವಿಕಾ. ಪ್ರೇಮಿಗಳಿಗೆ ಮದುವೆ ಅನ್ನೋದು ಆಗಬೇಕೆನ್ನುವುದೇನಿಲ್ಲ. ಪ್ರೀತಿಯಿಂದ ಹಕ್ಕಿಯಂತೆ ಹಾಡಿ ಕುಣಿಯಬಾರದೆ?
ಹಾ ದೇವಿಕಾ, ಹೇಳಬೇಕಾದ ವಿಷಯವನ್ನು ಮರ್ತೇ ಬಿಟ್ಟಿದ್ದೆ. ನಿನ್ನ ಮಾವ ನೀನು ತಿಳಿದುಕೊಂಡಷ್ಟು ಒಳ್ಳೆಯವನಲ್ಲ. ನಿನ್ನ ಸರ್ವ ಆಸ್ತಿಯನ್ನು ನೀನೇ ಕಾಪಾಡಿಕೊ.
ಹೌದು ಪಾಟೀಲ್, ನೀನು ಹೇಳ್ತಾ ಇರೋ ಮಾತು ಖಂಡಿತ ಕರೆಕ್ಟ್ ಆಗಿದೆ. ನನಗೂ ನನ್ನ ಮಾವನ ಮೇಲೆ ಅನುಮಾನ ಬಂದಿತ್ತು. ಹೇಗಾದ್ರೂ ಮಾಡಿ ನನ್ನ ಆಸ್ತಿನ ನನ್ನ ಹೆಸರಿಗೆ ಮರಳಿ ಪಡೆಯುತ್ತೇನೆ. ಹಾ, ನಾನು ಬಂದು ಬಹಳ ಹೊತ್ತಾಯ್ತು, ನಾನು ಹೋಗಿ ಬರ್ತೀನಿ. ಬಾಯ್ ಬಾಯ್.
ಬಾಯ್. ಹೋಗು ದೇವಿಕಾ, ಹೋಗು. ನಿನ್ನಂತ ಮೂಕ ಹೆಣ್ಣಿಗೆ ಏನು ಗೊತ್ತು? ಈ ಪ್ರಶಾಂತನ ಪ್ರಾನ್. ಏ ಉಗ್ರಯ್ಯ, ನಿನ್ನ ವಿರುದ್ಧ ನಿನ್ನ ಸೊಸೆಯನ್ನು ಎತ್ತಿ ಕಟ್ಟಿದ ಆಯಿತು. ಈ ಪಾಟೀಲ ಹೊಡೆಯುವ ಕಲ್ಲು ಎರಡು ಹಕ್ಕಿಗಳನ್ನೇ ಭೇಟಿ ಆಡುವುದು. ಒಂದು ದೇವಿಕಾ ಅನ್ನುವ ಹೆಣ್ಣು ಹಕ್ಕಿ, ಇನ್ನೊಂದು ಉಗ್ರ ಎಂಬುವ ಗಂಡ ಹಕ್ಕಿ. ದೇವಿಕಾ ದಕ್ಕಿದಳು. ಮುಂದೆ ಉಗ್ರನ ಸರ್ವ ಆಸ್ತಿ ನನ್ನ ಸತ್ತಿದೆ. ಈ ಈ ಪ್ರಶಾಂತ ಪಾಟೀಲನ ಬ್ರಹ್ಮಾಸ್ತ್ರ.
ಅಕ್ಕ, ಅಕ್ಕ,
ಯಾಕಮ್ಮ ದೇವಿಕಾ, ನನ್ನನ್ನೇ ಕೇಳ್ದೆ?
ಯಾಕಂದ್ರೆ ನೀನು ಈ ಮನೆ ಹಿರಿಯ ಸೊಸೆ ಅಲ್ವೇನಮ್ಮ? ಎಲ್ಲಿಗಾದ್ರೂ ಹೋದ್ರೆ ಹೇಳ್ಬೇಕಾಗಿದ್ದು ನನ್ ಧರ್ಮ ಅಲ್ವಾ? ಇಲ್ದೆ ಹೋದ್ರೆ ನನ್ನ ಗಂಡ ಬಂದ ನಂತರ ನನ್ನ ಗಂಡನ ಕಿವಿಗೆ ಚಾಡಿ ಹೇಳ್ತೀಯಲ್ಲ, ಅದಕ್ಕೋಸ್ಕರ ಕರೆದೆ. ನೋಡು, ನಾನು ನನ್ನ ಫ್ರೆಂಡ್ ಮೀಟ್ ಮಾಡೋಕೆ ಹೋಗಿದ್ದೆ, ಅದಕ್ಕೆ ಸ್ವಲ್ಪ ತಡವಾಯ್ತು. ಅಮ್ಮ, ತಡವಾಗಿ ಬಂದಿದ್ದೀನಿ ಅಂತ ನನ್ನ ಗಂಡನ ಮುಂದೆ ಹೇಳಿ ಚಾಡಿ ಹೇಳ್ಬೇಡ.
ಅಲ್ಲಮ್ಮ, ನಾನ್ಯಾಕೆ ನಿನ್ನ ಗಂಡನ ಹತ್ರ ಚಾಡಿ ಹೇಳಿ? ಅಷ್ಟಕ್ಕೂ ನೀನು ಹೋಗಿದ್ದು ನನಗೆ ಗೊತ್ತಿಲ್ಲ. ಅಂತದ್ರಲ್ಲಿ
ಅಂದ್ರೆ ಈ ಮನೆಯಲ್ಲಿ ಹಿರಿಯ ಸೊಸೆ ನಾನು, ಈ ಮನೆಯ ಸರ್ವಾಧಿಕಾರ ನನ್ನ ಕೈಲಿದೆ ಅಂತ ಹೇಳ್ತಾ ಇದ್ದೇನೆ. ನೋಡು, ನನಗೂ ಈ ಮನೆಯಲ್ಲಿ ಅಧಿಕಾರ ಇದೆ. ನಾನು ಕೂಡ ಆಫೀಸರ್ ಹೆಂಡತಿ ಅನ್ನೋದನ್ನ ಮಾತ್ರ ಮರಿಬೇಡ.
ದೇವಿಕಾ, ಯಾಕೆ ಯಾಕೆ ಈ ರೀತಿ ಮಾತನಾಡ್ತಿದ್ಯಾ ಇವತ್ತು? ನೋಡಿ, ನಿನ್ನ ಗಂಡ ಆಫೀಸರ್ ಆಗಿ ಹಣ ದುಡ್ಕೊಂಡು ಬರ್ಬೋದು, ಆದ್ರೆ ಅದೇ ನನ್ನ ಗಂಡ ಭೂಮಿಯಲ್ಲಿ ಕಷ್ಟಪಟ್ಟು ಬೆಳೆ ಬೆಳೀತಾನೆ ಕಣೆ.
ಆಹಾಹಾಹಾ, ನಿನ್ನ ಗಂಡ ಭೂಮಿಯಿಂದ ತಂದಿರೋದು ಒಂದು ತುತ್ತು ಗಂಜಿಗೂ ಸಾಲೋದಿಲ್ಲ. ಏನೋ ನನ್ನ ಗಂಡ ಕೆಲಸ ಮಾಡ್ತಾ ಇದ್ದಾನಂತ ನೀನು, ನಿನ್ನ ಬಾವ, ನಿನ್ನ ಗಂಡ ಮೂರ್ ಹೊತ್ತು ಚೆನ್ನಾಗಿ ತಿನ್ಕೋತ ಈ ಮನೇಲಿ ಬಿದ್ದಿದ್ದೀರಾ.
ನೋಡಮ್ಮ, ನಿನ್ನ ಗಂಡ ಗಳಿಸಿ ಕೈ ತುಂಬ ಹಣ ತರ್ತಾನೆ ಅಂತ ಚುಚ್ಚು ಮಾತುಗಳನ್ನ ಆಡ್ಬೇಡಮ್ಮ. ನೋಡು, ಇವತ್ತು ನಿನ್ನ ಗಂಡ ಪೊಲೀಸ್ ಆಫೀಸರ್ ಆಗಿ ಕೈ ತುಂಬ ಸಂಪಾದನೆ ಮಾಡ್ತಾನೆ ಅಂದ್ರೆ ಅದಕ್ಕೆ ಕಾರಣ ನನ್ನ ಗಂಡ ಹಾಗೂ ಭಾವ ಪಟ್ಟಿರೋ ಶ್ರಮ ಅನ್ನೋದನ್ನ ಮಾತ್ರ ಮರಿಬೇಡ.
ಅಂದ್ರೇನೆ ನಿನ್ನ ಮಾತಿನ ಅರ್ಥ? ನನ್ನ ಗಂಡನಿಗೆ ಕೆಲಸ ಸಿಕ್ಕಿದ್ದು ನಿನ್ನ ಗಂಡ ನಿನ್ನ ಬಾವ ಶ್ರಮದಿಂದ ಅಂತ ಹೇಳ್ತಾ ಇದೀಯಾ? ಛೆ, ನಿನ್ನಂತವರ ಬಾಯಿಗೆ ಬಾಯಿ ಕೊಟ್ಟು ವಾದ ಮಾಡೋದು ನನಗೆ ಸರಿ ಕಾಣ್ತಾ ಇಲ್ಲ. ನೋಡು, ನನ್ಗ ಹೊರಗಡೆ ಸುತ್ತಾಡಿ ಬಂದು ತುಂಬಾ ಸುಸ್ತಾಗಿದೆ, ಹೊಟ್ಟೆ ಬೇರೆ ಹಸಿತಾ ಇದೆ. ಅಡಿಗೆ ಮಾಡಿದ್ಯೋ ಅಥವಾ ಮನೆಯಲ್ಲಿ ಇದೇ ರೀತಿ ಬಿದ್ದಿದ್ಯೋ?
ನೋಡಮ್ಮ, ಮನೇಲಿ ತುಂಬಾ ಕೆಲಸ ಇತ್ತು, ಇವಾಗ ಮಾಡ್ತೀನಿ, ಬಂದು ಊಟ ಮಾಡುವಂತೆ.
ಆದಷ್ಟು ಬೇಗ ಮಾಡು. ಓಹೋ, ಆ ಗುಳ್ಳಿ ನರಿ ಬ್ರಹ್ಮ ಈ ಕಡೆನೆ ಬರ್ತಾ ಇದ್ದೇನೆ. ಬರ್ಲಿ ಬರ್ಲಿ, ನನ್ನ ಮೋಹದ ಜಾಲಲ್ಲಿ ಹಾಕಿಕೊಂಡು ಇವನಿಗೊಂದು ಸರಿಯಾದ ಗತಿ ಕಾಣಿಸ್ತೀನಿ. ಅಯ್ಯೋ ಅಮ್ಮ, ಕಣ್ಣು, ಆ ಕಣ್ಣು ನೋಯ್ತಾ ಇದೆ. ಅಯ್ಯೋ ಅಮ್ಮ ಕಣ್ಣು,
ದೇವಿಕಾ, ಹೀಗೇಕೆ ಕಿರುಚುತ್ತಿರುವಿ?
ಅಯ್ಯೋ ಬಾವ ಬನ್ನಿ, ಕಣ್ಣಲ್ಲಿ ಏನೋ ಬಿದ್ಬಿಡ್ತು, ಕಣ್ಣು ತುಂಬಾ ಉರಿತಾ ಇದೆ.
ತಡೆದುಕೊಳ್ಳಮ್ಮ, ತಡೆದುಕೊಳ್ಳಮ್ಮ. ಕಾವೇರಿ ಅತ್ತಿಗೆಯನ್ನು ಕರೆಯುವೆ.
ಅಯ್ಯೋ ಅಕ್ಕ ಮನೇಲಿಲ್ಲ ಬಾವ, ಎಲ್ಲೋ ಏನೋ ಹೊರಗಡೆ ಕೆಲಸ ಇದೆ ಅಂತ ಹೋಗಿದ್ದಾಳೆ. ಕಣ್ ಬೇರೆ ತುಂಬಾ ನೋವ್ತಾ ಇದೆ, ನೀವೇ ನೋಡ್ಬಾರ್ದಾ?
ತಡೆದುಕೊಳ್ಳಮ್ಮ, ನೋಡುವೆ.
ಅಯ್ಯೋ ಅಮ್ಮ, ನೀಚ, ಸರಿಯ ಹಿಂದಕ್ಕೆ. ಏನೋ ಕಣ್ಣಿನಲ್ಲಿ ಕಸ ಬಿದ್ದಿದೆ ನೋಡು ಅಂತ ಹೇಳಿದ್ರೆ ನನಗೆ ಮುತ್ತು ಕೊಡೋದಕ್ಕೆ ಬರ್ತೇನೋ?
ದೇವಿಕಾ, ಯಾಕೆ ಇಷ್ಟೊಂದು ಗಾಬರಿಯಾಗಿರುವೆ?
ರೀ ಬನ್ರಿ, ನೀವು ಸರಿಯಾದ ಸಮಯಕ್ಕೆ ಬಂದ್ರಿ. ಏನ್ರಿ, ಏನೋ ನನ್ನ ಕಣ್ಣಲ್ಲಿ ಕಸ ಬಿದ್ದಿದೆ ನೋಡು ಅಂತ ಇವನಿಗೆ ಹೇಳಿದ್ರೆ ನೀವು ದಿನಾಲು ನನ್ನ ಕೆನ್ನೆಗೆ ಮುತ್ತು ಕೊಡ್ಬೇಕಾದ ಈ ಕೆನ್ನೆಗೆ ಅವನು ಮುತ್ತು ಕೊಡಲು ಬಂದಿದ್ದ ಅಂತ ಹೇಳಲು, ಅಥವಾ ಮಗುವಿನಂತೆ ಮುದ್ದು ಮಾಡೋದಕ್ಕೆ ಬಂದಿದ್ದ ಅಂತ ಹೇಳಲು, ಅಥವಾ ಯಾರು ಇಲ್ಲದ ಸಮಯ ಸಾಧಿಸಿ ನನ್ನ ಮೇಲೆ ಕಾಮದ ಕಣ್ಣು ಹಾಕಿದ್ದಾನೆ ಈ ನಿಮ್ಮಣ್ಣ ಅಂತ ಹೇಳಲು?
ಇದೇ ನಮ್ಮ ಆ ದೇವಿಕಾ ನೀವು ಹೇಳ್ತಿರೋದು. ಕಣ್ಣು ಕಾಣದ ಕುರುಡ ರಸ್ತೆ ದಾಟಿಸಲು ಬಂದವನನ್ನ ರಸ್ತೆ ಮಧ್ಯದಲ್ಲಿ ತಳ್ಳಿ ತಮಾಷೆ ನೋಡಿದಂತಾಯ್ತು ನಿನ್ನ ಮಾತಿನ ಅರ್ಥ.
ಆಹಾ, ಅರ್ಥವಿಲ್ಲದೆ ಈ ರೀತಿ ಅನರ್ಥದ ಮಾತುಗಳನ್ನಾಡಿ ಇದುವರೆಗೂ ಮಾಡಿದ್ದು ನೀಚ ಕೆಲಸ ಅಂತ ನಿಮ್ಗೆ ಅನಿಸ್ತಾ ಇಲ್ವೇ? ನೋಡಿ, ಏನೋ ಕಣ್ಣಲ್ಲಿ ಕಸ ಬಿದೆ ಅಂತ ಹೇಳಿದ್ರೆ ನಿಮ್ಮ ಕಣ್ಣು ನನ್ನನ್ನು ಕಾಮದ ದೃಷ್ಟಿಯಿಂದ ನೋಡ್ತಾ ಇದೆ. ರೀ, ನೀವೇನಾದ್ರೂ ಬರ್ದೆ ಹೋಗಿದ್ರೆ ಇಷ್ಟೊತ್ತಿಗೆ ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜ್ ಮಾಡ್ಬಿಡ್ತಾ ಇದ್ದೀನ್ರಿ ನಿಮ್ಮ ಅಣ್ಣ.
ನೀನು ಅಂದುಕೊಂಡಂತೆ ಏನು ನಡೆದಿಲ್ಲ ರವಿಕಾಂತ್, ನನ್ನನ್ನು ನಂಬು. ಈ ಮನೆಯನ್ನೇ ಸ್ಮಶಾನ ಮಾಡಲು ಮೋಸದ ಮುಖವಾಡ ಧರಿಸಿ ಬಂದಿರುವಳು ನಮ್ಮ ರಕ್ತ ಸಂಬಂಧಕ್ಕೆ ಬೆಂಕಿ ಹಚ್ಚಲು.
ಅಣ್ಣ, ಬೆಂಕಿ ಹೆಚ್ಚಲು ಬಂದಿಟ್ಟವಳು ನನ್ನ ಹೆಂಡತಿಯಲ್ಲ. ತಮ್ಮ ಉಣ್ಣುವ ಎಡೆಯಲ್ಲಿ ವಿಷಲೇಪನ ಮಾಡಿದ ಘಟಸರ್ಪ ನೀನು. ನೀನು ಮೋಸಗಾರ.
ವಿಷಲೇಪನ ಮಾಡುವ ಘಟಸರ್ಪ ನಾನಲ್ಲ ಸಹೋದರ. ಬಲಗೈಯಲ್ಲಿ ತುತ್ತು ತೋರಿಸಿ ಎಡಗೈಯಲ್ಲಿ ಕಾರ್ಕೋಟಕ ವಿಷ ಉಣಿಸಲು ಬಂದಿರುವಳು ನಿನ್ನ ಹೆಂಡತಿ ಅನಿಸಿಕೊಂಡ ಈ ಮೋಸದ ಮೋಹಿನಿ.
ರೀ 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 ನೋಡಿದ್ರೇನ್ರಿ ನಿಮ್ಮೆದುರಿಗೆ ಯಾವ ರೀತಿ ಮಾತಾಡ್ತಾನೆ ನಿಮ್ಮ ಅಣ್ಣ ಅಂತ?
ನನ್ನ ಹೆಂಡತಿಗೆನೆ ಮೋಹಿನಿ ಅನ್ನುವನು ಚಾಂಡಾಲಿನಿ.
ಹೋಗ್ಲಿ ಬಿಡ್ರಿ, ಅಡಕೆಗೆ ಹೋದ ಮಾನ ಆನೆ ಕೊಟ್ರು ಬಾರ್ದು ಅನ್ನೋ ಕೇಳಿಲ್ವೇ? ಅದೇ ರೀತಿ ಇವ್ ನನ್ನ ಹೊಡೆದು ಬಡದು ಹೋದ್ ಮಾಡಿದ್ರೆ ನನ್ನ ಹೋದ ಮರ್ಯಾದೆ ಮಾನ ವಾಪಸ್ ಬರ್ತೈತೇನ್ರಿ? ಹೋಗ್ಲಿ ಬಿಡಿ, ಬಿಟ್ಟು ಬಿಡಿ ಇದೊಂದು ಸಾರಿ ಇವನನ್ನು.
ನೋಡಿದನು ನನ್ನ ಹೆಂಡತಿಯ ಒಳ್ಳೆ ಗುಣ. ಹರಿದಿಯ ಚಪ್ಪಲಿಯೇ ಬೇಕಾದರೂ ನಮ್ಮ ಮನೆಯವರಿಗೆ ಬರುತ್ತದೆ. ಆದರೆ ಯಾಕೆಂದರೆ ಅದರ ಮೇಲೆ ಅಗ್ರಣೆ ಇರ್ತದೆ. ಆದರೆ ನಿನ್ನಂತವನು ಹಂಚಿಕೊಂಡ ಮೇಲೆ ಅಣ್ಣ ಎನ್ನುವುದು ನನಗೆ ನಾಚಿಕೆ ಆಗುತ್ತದೆ.
ಈ ರಾಕ್ಷಸಿಯ ಮಾತಿಗೆ ಮಾನ್ಯತೆ ಕೊಟ್ಟು ಕಾಲಲ್ಲಿ ಮೆಟ್ಟುವ ಮೆಟ್ಟಿಗಿಂತ ಕೀಳಾಗಿಕೊಂಡು ಯಾರು ರವಿಕಾಂತ್? ನಾವಿಬ್ಬರು ಒಂದೇ ಕರಳಿನ ಬಳ್ಳಿಗಳು. ನನ್ನ ಮೇಲೆ ಅಪನಂಬಿಕೆ ನಿನಗೆ?
ಅಕ್ಕರೆ ಇಲ್ಲದ ಸಂಬಂಧಕ್ಕೆ ಬಿಕ್ಕಿ ಬಿಕ್ಕಿ ಕಣ್ಣೀರಿಟ್ಟರೇನು? ಬೇವಿನ ಕೈ ಹೊರತು ಕೈಯ ಕೊಡುವುದು ಹೊರತು ಬೆಲ್ಲದ ರುಚಿಯಲ್ಲ.
ಬೆಲ್ಲಕ್ಕೆ ಒಂದು ಹನಿ ಬೇವಿನ ರಸ ಬಿದ್ದರೆ ಇಡೀ ಬೆಲ್ಲವೆಲ್ಲ ಕಹಿ ಆಗುವುದು. ಹಾಗೆ ಸಿಹಿ ತುಂಬಿದ ಈ ಧರ್ಮದ ಕೋಟಿಗೆ ವಿಷ ಹಿಂಡಲು ಬಂದಿರುವಳು ಈ ಚಾಂಡಾಲಿನಿ.
ಮಾಡುವುದೆಲ್ಲ ಅನಾಚಾರ ಮಾಡಿ ನನ್ನ ಹೆಂಡತಿಗೆ ಚಾಂಡಾಳಿ ಎನ್ನೇನು ಪಾಪಿ. ದೇವಿಕಾ, ಇಷ್ಟೆಲ್ಲ ಆದ ಮೇಲೆ ಈ ಮನೆಯಲ್ಲಿ ಇರುವುದು ಬೇಡ, ನಡಿ ಹೋಗೋಣ.
ಅಯ್ಯೋ, ಏನಿದು ಪಾಪಿ ಅಂತೀನಿ. ಅಲ್ಲ, ಇವ್ರು ನೋಡಿದ್ರೆ ಅವ್ರ ತಮ್ಮನ ಮನೆ ಬಿಟ್ಟು ಹೊರಗೆ ಹಾಕ್ತೀನಿ ಅಂತ ನಾನ್ ಅನ್ಕೊಂಡ್ರೆ, ಇವ ನೋಡಿದ್ರೆ ನಾವೇ ಮನೆ ಬಿಟ್ಟು ಹೋಗೋಣ ಅಂತ ಇದನ್ನಲ್ಲ. ಏನ್ ಉಪಯೋಗ ಮಾಡ್ಲಿ, ಏನ್ ಉಪಯೋಗ ರೀ? ಏನ್ರಿ ನೀವು ಮನೆ ಬಿಟ್ಟು ಹೋಗೋಣ ಅಂತ ಹೇಳ್ತಾ ಇದ್ದೀರಾ? ನಾವೇನಾದ್ರೂ ಮನೆ ಬಿಟ್ಟು ಹೋದ್ರೆ ಮಾಡಿಕೊಂಡ ಬಂದ ಸೊಸೆ ಭಾವನ ಮೇಲೆ ಅಪವಾದ ಹೊರಿಸಿ ಗಂಡನನ್ನು ಮನೆ ಬಿಟ್ಟು ಕರೆದುಕೊಂಡು ಹೋದ್ಲು ಅಂತ ಈ ಸಮಾಜ ಜನ ಆಡ್ಕೋತಾರೆ ರೀ. ಅವ್ರಿಗೆ ಕೆಟ್ಟ ಹೆಸರು ಬರುತ್ತೆ.
ದೇವಿಕಾ, ದೇವಿಕಾ, ನಿಂದಿದು ಕಡೆ ನಿರ್ಧಾರ?
ಹೌದ್ರಿ, ನಾನು ಮಾತ್ರ ಈ ಮನೆ ಬಿಟ್ಟು ಬರೋದಿಲ್ಲ.
ಹಾಗಾದ್ರೆ ಇದೇ ನಿನ್ನ ಮನೆಯಲ್ಲಿರು, ನಾನೇ ಹೋಗುವೆ.
ನಿಂತ್ಕೋ ರವಿಕಾಂತ್, ನಾನು ನಿಮ್ಮ ದೃಷ್ಟಿಯಲ್ಲಿ ದುಷ್ಟನಾಗಿಲ್ಲ. ಈ ದುಷ್ಟನಿಂದ ನೀವೇಕೆ ಮನೆ ಬಿಟ್ಟು ದೂರ ಹೋಗುವಿರಿ? ನಾನೇ ನಿಮ್ಮಿಂದ ದೂರ ಹೋಗುವೆ. ಆದರೆ ಅಣ್ಣನಿಗೆ ಈ ವಿಷಯವನ್ನು ಹೇಳಬೇಡಿ. ಈ ವಿಷಯವನ್ನು ಕೇಳಿದರೆ ಅವನ ಹೃದಯ ಒಡೆದು ಚೂರಾಗುತ್ತದೆ. ರವಿಕಾಂತ್, ನಿನಗೊಂದು ಕಿವಿ ಮಾತು. ಬೂದು ಮುಚ್ಚಿದ ಕೆಂಡವನ್ನು ನಂಬು, ಆದರೆ ಮುಖಕ್ಕೆ ಬಣ್ಣ ಹಚ್ಚುವ ಇಂಥ ವಿಷಘಾತಕಿಯನ್ನು ನಂಬಬೇಡ. ನಂಬಿದ್ದೆ ನಿಜವಾದರೆ ಒಂದಿಲ್ಲ ಒಂದು ದಿವಸ ನೀನು ಹೃದಯಕ್ಕೆ ಚಿತೆ ಹಚ್ಚುವಳು. ಬರುತ್ತೇನೆ ರವಿಕಾಂತ್, ಮತ್ತೆ ನಿನಗೆ ಸತ್ಯ ತಿಳಿಸಲು.
ದೇವಿಕಾ, ಈಗ ನಮ್ಮಣ್ಣ ಮನೆಯಿಂದ ಹೊರಗೆ ಹೋಗಿದ್ದಾನೆ, ಹೋಗೋಣ ಬಾ ನಾವು.
ರೀ, ನನಗೆ ತುಂಬಾ ಸಂತೋಷವಾಯ್ತ್ರಿ. ನೀವ್ ಈ ರೀತಿ ಮಾಡಿದ್ದು ಒಳ್ಳೇದಾಯ್ತು. ಪೀಡೆ ಮನೆಯಿಂದ ತೊಲಗ್ತು. ಬನ್ರಿ, ನಿಮ್ಗೋಸ್ಕರ ಬಿಸಿ ಬಿಸಿಯಾದ ಅಡ್ಗೆ ಮಾಡ್ತೀನಿ, ಊಟ ಮಾಡಿವ್ರಂತೆ.
ಬನ್ನಿ.